Gaza ಸಂಘರ್ಷ ಕೊನೆಗೊಳಿಸುವ ನಿಟ್ಟಿನ 21 ಅಂಶಗಳ ಕಾರ್ಯಕ್ರಮದ ಬಗ್ಗೆ ಟ್ರಂಪ್ ಹೇಳಿದ್ದಾರೆ. ಆದರೆ ಇದು ನಿಜವಾಗಿಯೂ ಫೆಲೆಸ್ತೀನಿಯನ್ನರ ಪಾಲಿನ ಆಶಾಕಿರಣ ಆಗಲಿದೆಯಾ ಅಥವಾ ಹಿಂಬಾಗಿಲಿನಿಂದ ಇಸ್ರೇಲನ್ನೇ ಪೋಷಿಸಲಿದೆಯಾ? ಫೆಲೆಸ್ತೀನಿಯನ್ನರನ್ನ ಹಮಾಸನ್ನ ಹೊರಗಿಡುವ ಈ ಕ್ರಮ ಮುಸ್ಲಿಮರಿಂದ ಮುಸ್ಲಿಮರನ್ನೇ ಕೊಲ್ಲಿಸುವ ದೊಡ್ಡ ಪಿತೂರಿಯ ಭಾಗವಾಗಿದೆಯಾ? ಕಳೆದ ವಾರ ವಿಶ್ವಸಂಸ್ಥೆಯ ಅಧಿವೇಶನ ನಡೆಯಿತು. ಹಲವಾರು ಅರಬ್ ಮತ್ತು ಮುಸ್ಲಿಂ ರಾಷ್ಟ್ರಗಳ ನಾಯಕರು ಸೇರಿದಂತೆ ಪ್ರಪಂಚದಾದ್ಯಂತ ನಾಯಕರು ಪಾಲ್ಗೊಂಡಿದ್ರು. ಆ ಹೊತ್ತಲ್ಲಿ ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಹಸ್ಯ ಸಭೆ ನಡೆಸಿದ್ರು. ಮುಸ್ಲಿಂ ಮತ್ತು ಅರಬ್ ದೇಶಗಳ ನಾಯಕರೊಂದಿಗಿನ ಅವರ ಮಾತುಕತೆಯ ವಿವರಗಳು ಆಗ ಬಹಿರಂಗಗೊಳ್ಳಲಿಲ್ಲ. ಈಗ ಅವರು ತಮ್ಮ ಟ್ರುತ್ ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಮಧ್ಯಪ್ರಾಚ್ಯ ಬಿಕ್ಕಟ್ಟು ಬಗೆಹರಿಯಲಿದ್ದು, ದಶಕಗಳಲ್ಲಿ ಮೊದಲ ಬಾರಿಗೆ ಅದನ್ನ ಪರಿಹರಿಸಬಹುದಾದ ವಾತಾವರಣ ಸೃಷ್ಟಿಸಲಾಗಿದೆ ಅಂತ ಬರೆದುಕೊಂಡಿದ್ದಾರೆ. 21 ಅಂಶಗಳ ಕಾರ್ಯಕ್ರಮದ ಬಗ್ಗೆ ಚರ್ಚಿಸಲಾಗಿರುವ ವಿಷಯ ಬಹಿರಂಗಗೊಂಡಿದೆ. ಈ ಕಾರ್ಯಕ್ರಮದ ಬಗ್ಗೆ ಅರಬ್ ಮತ್ತು ಮುಸ್ಲಿಂ ರಾಷ್ಟ್ರಗಳ ನಾಯಕರೊಂದಿಗೆ, ಮುಖ್ಯವಾಗಿ ಸೌದಿ ಅರೇಬಿಯಾ, ಯುಎಇ ಮತ್ತು ಖತಾರ್ ಜೊತೆ ಚರ್ಚಿಸಿದ್ದೇನೆ ಅಂತ ಟ್ರಂಪ್ ಹೇಳಿದ್ದಾರೆ. ಈ ಮುಸ್ಲಿಂ ರಾಷ್ಟ್ರಗಳ ನಾಯಕರು ಮೌಖಿಕವಾಗಿ ಇದಕ್ಕೆ ಒಪ್ಪಿಕೊಂಡಿದ್ದಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಈ 21 ಅಂಶಗಳ ಕಾರ್ಯಕ್ರಮದ ಮುಖ್ಯ ವಿಷಯ ಅಂದ್ರೆ ಅಮೆರಿಕ ಶಾಂತಿ ಪಾಲನಾ ಪಡೆ ಅಂತ ಕರೆಯಲಾಗುವ ಅರಬ್ ಮತ್ತು ಮುಸ್ಲಿಂ ಮೂಲಗಳ ಒಂದು ಪಡೆಯನ್ನ ಗಾಜಾದಲ್ಲಿ ನಿಯೋಜಿಸಲಿದೆ. ಅರಬ್ ಮತ್ತು ಮುಸ್ಲಿಂ ಹಿನ್ನೆಲೆಯ ಸೈನಿಕರನ್ನ ಒಳಗೊಂಡ ಆ ಅಂತಾರಾಷ್ಟ್ರೀಯ ಶಾಂತಿ ಪಾಲನಾ ಪಡೆ ಗಾಜಾದ ಭದ್ರತೆಯನ್ನ ವಹಿಸಿಕೊಳ್ಳುತ್ತೆ ಮತ್ತು ಗಾಜಾದಲ್ಲಿ ಪೊಲೀಸ್ ಪಡೆಗೆ ತರಬೇತಿ ನೀಡುತ್ತೆ. ಅದು ನಂತರ ಗಾಜಾ ಸರ್ಕಾರವನ್ನ ಅಥವಾ ಗಾಜಾದ ಭದ್ರತೆಯನ್ನ ನೋಡ್ಕೊಳ್ಳುತ್ತೆ. ಅದರಲ್ಲಿ ಫೆಲೆಸ್ತೀನಿಯನ್ ಆಡಳಿತಕ್ಕೆ ಸದ್ಯಕ್ಕೆ ಯಾವುದೇ ಪಾತ್ರ ಇರೋದಿಲ್ಲ. ಗಾಜಾಗೆ ಮಧ್ಯಂತರ ಆಡಳಿತ ಮಂಡಳಿಯನ್ನ ರಚಿಸಲಾಗತ್ತೆ ಅನ್ನೋದು ಮತ್ತೊಂದು ಪ್ರಮುಖ ಅಂಶ. ಅದನ್ನ ಅಂತಾರಾಷ್ಟ್ರೀಯ ಗಾಜಾ ಪರಿವರ್ತನಾ ಪ್ರಾಧಿಕಾರ ಅಂತ ಹೆಸರಿಸಲಾಗತ್ತೆ ಅಂತ ಹೇಳಲಾಗಿದೆ. ಫೆಲೆಸ್ತೀನಿಯನ್ ತಂತ್ರಜ್ಞರನ್ನ ಒಳಗೊಂಡ ಒಂದು ಪರಿವರ್ತನಾ ಪ್ರಾಧಿಕಾರ ರಚನೆ ಆಗಲಿದೆ. ಆದರೆ ಅದರ ಮುಖ್ಯಸ್ಥರಾಗಿ ಯುಕೆ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಅಥವಾ ಅವರಂತಹ ಯಾರಾದ್ರೂ ಇರ್ತಾರೆ ಎನ್ನಲಾಗಿದೆ. ಅದು ಇಡೀ ಗಾಜಾ ಪ್ರದೇಶದ ಮೇಲೆ ಅಧಿಕಾರ ಹೊಂದಿರತ್ತೆ. ಇನ್ನು ಹಮಾಸ್ 48 ಸೆರೆಯಾಳುಗಳನ್ನ ಬಿಡುಗಡೆ ಮಾಡಿದ ಕ್ಷಣದಲ್ಲೇ ಕದನ ವಿರಾಮ ಘೋಷಿಸಲಾಗತ್ತೆ ಅನ್ನೋದು ಮತ್ತೊಂದು ಅಂಶ. ಇದಲ್ಲದೆ ಇಸ್ರೇಲಿ ಜೈಲುಗಳಲ್ಲಿ ಬಂಧಿತರಾಗಿರುವ ಸಾವಿರಾರು ಫೆಲೆಸ್ತೀನಿಯರನ್ನ ಬಿಡುಗಡೆ ಮಾಡಲಾಗುತ್ತೆ. ಅವರ ಸಂಖ್ಯೆ ಸುಮಾರು 2500 ಎನ್ನಲಾಗಿದೆ. ಅವರಲ್ಲಿ ಹಲವರು ಅಲ್ಲಿ ಜೀವಾವಧಿ ಶಿಕ್ಷೆಯನ್ನ ಅನುಭವಿಸುತ್ತಿದ್ದಾರೆ. ಈ 21 ಅಂಶಗಳ ಕಾರ್ಯಕ್ರಮ ಹಮಾಸ್ ಸರ್ಕಾರದಲ್ಲಿ ಪಾತ್ರ ವಹಿಸೋದ್ರಿಂದ ಹಿಂದೆ ಸರಿಬೇಕು ಅಂತ ಒತ್ತಾಯಿಸುತ್ತೆ. ಇಸ್ರೇಲ್ನೊಂದಿಗೆ ಶಾಂತಿಯುತ ಸಹಬಾಳ್ವೆ ಸ್ಥಾಪಿಸಲು ಬಯಸುವ ನಾಯಕರು ಗಾಜಾದಲ್ಲೇ ಉಳಿತಾರೆ. ಹಾಗೆ ಮಾಡೋಕೆ ಬಯಸದವರು ದೇಶಭ್ರಷ್ಟರಾಗಲಿದ್ದು, ಅವರನ್ನ ಸ್ವೀಕರಿಸಲು ಸಿದ್ಧವಿರುವ ಯಾವುದೇ ದೇಶಕ್ಕೆ ಸ್ಥಳಾಂತರಗೊಳ್ತಾರೆ. ಇಸ್ರೇಲ್ ಕ್ರಮೇಣ ತನ್ನ ಸೈನ್ಯವನ್ನ ಗಾಜಾದಿಂದ ಹಿಂತೆಗೆದುಕೊಳ್ಳುತ್ತೆ. ಗಾಜಾವನ್ನ ಅದು ಸ್ವಾಧೀನಪಡಿಸಿಕೊಳ್ಳೋದಿಲ್ಲ. ವೆಸ್ಟ್ ಬ್ಯಾಂಕ್ ಅನ್ನು ಕೂಡ ಅದು ಸ್ವಾಧೀನಪಡಿಸಿಕೊಳ್ಳೋದಿಲ್ಲ. ಸರ್ಕಾರ ರಚಿಸಲು ಚುನಾವಣೆಗಳು ನಡೆಯಲಿವೆ ಎನ್ನಲಾಗಿದ್ದರೂ ಅದನ್ನ ಹೇಗೆ ಕಾರ್ಯಗತಗೊಳಿಸಲಾಗತ್ತೆ ಅನ್ನೋದರ ಕುರಿತು ಯಾವುದೇ ಚರ್ಚೆ ಇಲ್ಲ. ಅಧ್ಯಕ್ಷೀಯ ಆಡಳಿತ ಸುಧಾರಣೆಗಳು ಪೂರ್ಣಗೊಳ್ಳೋಕೆ ಯಾವುದೇ ಕಾಲಮಿತಿ ನಿಗದಿಯಾಗಿಲ್ಲ. ಇದು ಹಲವಾರು ವರ್ಷಗಳನ್ನ ತೆಗೆದುಕೊಳ್ಳಬಹುದು. ಇದಾದ ನಂತರ ಗಾಜಾ ಆಡಳಿತವನ್ನ ಪೆನ್ಸಿಲ್ವೇನಿಯಾಗೆ ಹಸ್ತಾಂತರಿಸಲಾಗತ್ತೆ. ಹಮಾಸ್ಗೆ ಇದರಲ್ಲಿ ಯಾವುದೇ ಪಾತ್ರವಿರೋದಿಲ್ಲ ಅಂತ ಹೇಳಲಾಗಿದೆ. ಗಾಜಾದ ಜನಸಂಖ್ಯೆಯನ್ನ ಹೊರಹಾಕಲಾಗೋದಿಲ್ಲ ಅಂತ ಹೇಳಲಾಗಿದೆ.
ಈಗಾಗಲೇ ಹೊರಟು ಹೋದವರು ಕೂಡ ಹಿಂತಿರುಗಬಹುದು ಅನ್ನೋ ಅಂಶ ಇದೆ. ಅಂತಾರಾಷ್ಟ್ರೀಯ ಪುನರ್ ನಿರ್ಮಾಣವನ್ನ ಸೌದಿ ಅರೇಬಿಯಾ ಮತ್ತು UAE ಅಥವಾ ಇಸ್ರೇಲ್ನ ಅನುಕೂಲಕರ ಮುಸ್ಲಿಂ ದೇಶಗಳು ನಿರ್ವಹಿಸುತ್ತೆ. ಅಲ್ಲಿ ಆರ್ಥಿಕ ವಲಯ ಮತ್ತು ಮುಕ್ತ ವ್ಯಾಪಾರ ವಲಯ ಸ್ಥಾಪಿಸಲಾಗುತ್ತೆ. ಇದು ಗಾಜಾ ನಿವಾಸಿಗಳಿಗೆ ಅಲ್ಲಿ ಕೆಲಸ ಹುಡುಕೋಕೆ ಅನುವು ಮಾಡಿಕೊಡತ್ತೆ. ಹೆಚ್ಚುವರಿಯಾಗಿ ಫೆಲೆಸ್ತೀನಿಯನ್ ಮತ್ತು ಇಸ್ರೇಲಿ ಜನಸಂಖ್ಯೆಯನ್ನ ಮೂಲಭೂತವಾದಿಗಳಿಂದ ಮುಕ್ತಗೊಳಿಸುವ ಬಗ್ಗೆ ಚರ್ಚೆ ನಡೀತಿದೆ. ಪ್ರಪಂಚದಾದ್ಯಂತ ಎಲ್ಲ ಮುಸ್ಲಿಂ ಮತ್ತು ಅರಬ್ ನಾಯಕರು ಇದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಆದರೆ 21 ಅಂಶಗಳ ಈ ಕಾರ್ಯಕ್ರಮ ಹಲವು ಬಿಕ್ಕಟ್ಟುಗಳಲ್ಲಿ ಸಿಲುಕುವಂತೇನೂ ಕಾಣುತ್ತೆ. ಇಸ್ರೇಲ್ ಒಂದು ದುಷ್ಟ ನಾಟಕವಾಡುವ ದೇಶವಾಗಿದ್ದು ನಂಬೋದು ಕಷ್ಟ. ಅದು ಪ್ರತ್ಯೇಕ ಫೆಲೆಸ್ತೀನ್ ರಾಷ್ಟ್ರವನ್ನ ಬಯಸೋದಿಲ್ಲ. ಹಾಗಾಗಿ ಅದು ಎಲ್ಲ ರೀತಿಯ ಅಡೆತಡೆಗಳನ್ನ ಒಡ್ಡಲಿದೆ. ಈ ನಡುವೆ ನೆತಾನ್ಯಹು ಮತ್ತು ಟ್ರಂಪ್ ನಡುವೆ ಮಾತುಕತೆ ನಡೆಯಲಿದೆ ಅನ್ನೋ ಸುದ್ದಿ ಇದೆ. ಹಮಾಸ್ ಅನ್ನ ಸೇನಾ ಮುಕ್ತಗೊಳಿಸುವ ಪ್ರಸ್ತಾಪ ಇದೆಯಾದರೂ ಅದು ಇದಕ್ಕೆ ಯಾಕೆ ಒಪ್ಪತ್ತೆ ಅನ್ನೋ ಪ್ರಶ್ನೆನೂ ಇದೆ. ಇಡೀ ಫೆಲೆಸ್ತೀನ್ನಲ್ಲಿ ಹಮಾಸ್ ಮಾತ್ರ ಇಸ್ರೇಲ್ ವಿರುದ್ಧ ಹೋರಾಡಬಹುದು. ಅದು ಹಿಂದೆ ಸರಿದ್ರೆ ಇಸ್ರೇಲ್ ಯಾರಿಗೆ ಭಯಪಡುತ್ತೆ? ಅಂತಾರಾಷ್ಟ್ರೀಯ ಶಾಂತಿ ಪಾಲನಾ ಮಂಡಳಿ ಕೂಡ ಹೆಚ್ಚಾಗಿ ಇಸ್ರೇಲ್ ಅನ್ನ ಬೆಂಬಲಿಸುವ ದೇಶಗಳಾದ ಸೌದಿ ಅರೇಬಿಯಾ, UAE, Bahrain ಅಥವಾ ಮೊರಾಕೊ ಹಿನ್ನೆಲೆಯವರನ್ನ ಒಳಗೊಂಡಿರುತ್ತೆ. ಹಾಗಾಗಿ ಅದು ಇಸ್ರೇಲ್ಗೆ ಬೆಂಬಲವಾಗಿ ಕೆಲಸ ಮಾಡುತ್ತೆ. ಹಾಗಾದ್ರೆ ಹಮಾಸ್ ಅಲ್ಲಿಂದ ಯಾಕೆ ಹಿಂದೆ ಸರಿಯುತ್ತೆ? ಹಮಾಸ್ ಆ ದೇಶದ ಪಡೆ ಮತ್ತವರು ಫೆಲೆಸ್ತೀನ್ ನಾಗರಿಕರು. ಈ ದೇಶದ ಭದ್ರತೆ, ಆಡಳಿತ ಎಲ್ಲವೂ ಅವರದ್ದಾಗಿರೋದ್ರಿಂದ ವಸಾಹತುಶಾಹಿ ಶಕ್ತಿಗಳು ಒಂದು ಕಾರ್ಯಕ್ರಮದ ಭಾಗ ಮಾತ್ರವಾಗಬಹುದು. ಈ ವಸಾಹತುಶಾಹಿ ಕ್ರಮವೇ ಅವಮಾನಕರವಾಗಿದೆ. ಆದ್ರಿಂದ ಈಗ ಹಮಾಸ್ ಇದನ್ನ ಒಪ್ಪತ್ತಾ ಇಲ್ವಾ ಅನ್ನೋದನ್ನ ನೋಡಬೇಕಾಗಿದೆ. ಇದಕ್ಕೆ ಹಮಾಸ್ ಒಪ್ಪದೇ ಇದ್ರೆ ಯೋಜನೆಯನ್ನ ಇಸ್ರೇಲ್ ಆಕ್ರಮಿತ ಗಾಜಾ ಪ್ರದೇಶಗಳಲ್ಲಿ ಕಾರ್ಯಗತಗೊಳಿಸಲಾಗುತ್ತೆ. ಆದರೆ ಇತರ ಪ್ರದೇಶಗಳಲ್ಲಿ ಅದನ್ನ ತರಲಾಗೋದಿಲ್ಲ ಎನ್ನಲಾಗಿದೆ. ಅಲ್ಪಾವಧಿಯಿಂದ ಮಧ್ಯಮ ಅವಧಿಯಲ್ಲಿ ರಚನೆಯಾಗುವ ಭವಿಷ್ಯದ ಸರ್ಕಾರದಲ್ಲಿ ಪಿಎಗೆ ಅಂದ್ರೆ ಫೆಲೆಸ್ತೀನಿಯನ್ ಅಥಾರಿಟಿಗೆ ಯಾವುದೇ ಪಾತ್ರ ಇರೋದಿಲ್ಲ. ಪಿಎ ಯಾವಾಗ ಸುಧಾರಣೆ ಆಗತ್ತೆ ಅನ್ನೋದು ದೊಡ್ಡ ಪ್ರಶ್ನೆ. ಆ ಸುಧಾರಣೆ ಏನು ಒಳಗೊಂಡಿದೆ? ಸುಧಾರಣೆ ಒಳಗೆ ಯಾವ ನಿಬಂಧನೆಗಳಿವೆ? ಪಿಎ ಅದನ್ನ ಸ್ವೀಕರಿಸತ್ತಾ ಅಥವಾ ಇಲ್ವಾ? ಇದು ಮೂಲತಃ ಒಂದು ಹೇರಿಕೆ ಆಗಿದೆ. ಹಾಗಾಗಿ ಅವರದನ್ನ ಸ್ವೀಕರಿಸ್ತಾರೋ ಇಲ್ವೋ ಅನ್ನೋದು ಕೂಡ ಒಂದು ಪ್ರಮುಖ ಅಂಶ ಆಗಿದೆ. ಈ 21 ಅಂಶಗಳ ಕಾರ್ಯಕ್ರಮವನ್ನ ನೋಡಿದ್ರೆ ಅದು ಮುಸ್ಲಿಮರ ಕೈಯಲ್ಲಿ ಮುಸ್ಲಿಮರನ್ನ ಕೊಲ್ಲಿಸುವ ಪ್ರಯತ್ನವಾಗಿದ್ದು ಒಂದು ದೊಡ್ಡ ಪಿತೂರಿ ಅನ್ನುವಂತೆ ಕಾಣಿಸ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.